ವನಿತಾ ವಿಹಾರ. ಇಂದಿನ ವನಿತಾ ವಿಹಾರದಲ್ಲಿ ಶರಣ ಶ್ರಾವಣ ಕುರಿತು ಕಾರ್ಯಕ್ರಮ ವೈವಿಧ್ಯ ಪ್ರಸ್ತುತಪಡಿಸುತ್ತಾರೆ ಜಯಶ್ರೀ ಕೋಣಿನ್ ಮತ್ತು ಸಂಗಡಿಗರು.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರಾವಣ ಮಾಸವೆಂದರೆ ಭಕ್ತರಿಗೂ ದೇವರಿಗೂ ಪ್ರಿಯವಾದ ಮಾಸ. ಈ ಮಾಸದಲ್ಲಿ ಭಕ್ತಿಯ ಪರಾಕಾಷ್ಠತೆ ಕಾಣಬಹುದು. ಸದ್ಗುಣಗಳನ್ನು ರೂಢಿಸಿಕೊಂಡು ಉತ್ತಮ ಜೀವನ ನಡೆಸಲು ಶ್ರಾವಣ ಮಾಸದ ಭಕ್ತಿಯ ಕಾರ್ಯಕ್ರಮಗಳು ಪ್ರೇರಣೆ ನೀಡುತ್ತವೆ. ಭಗವಂತನ ಧ್ಯಾನ ಮಾಡುವುದರಿಂದ ಶರೀರ ಮತ್ತು ಮನಸ್ಸು ಪರಿಪಕ್ವವಾಗುತ್ತದೆ. ಭರತ ಭೂಮಿಯನ್ನು ಪಾವನಗೊಳಿಸಿದ ಶರಣರನ್ನು ಸ್ಮರಿಸುವ ಮೂಲಕ ನಮ್ಮ ಬದುಕನ್ನು ಹಸನುಗೊಳಿಸೋಣ. ಹನ್ನೆರಡನೇ ಶತಮಾನ ಸುವರ್ಣಾಕ್ಷರಗಳಿಂದ ಬರೆದಿಡುವಂತ ಶತಮಾನ. ಕರ್ನಾಟಕದಲ್ಲಿ ಅಜ್ಞಾನ, ಮೂಢನಂಬಿಕೆ, ದುರ್ಬಲರ ಶೋಷಣೆ, ಹೆಣ್ಣು ಗಂಡೆಂಬ ತಾರತಮ್ಯ, ಬಡವ ಶ್ರೀಮಂತನೆಂಬ ಭೇದ ಭಾವ ಹೆಚ್ಚುತ್ತಿದ್ದ ಕಾಲದಲ್ಲಿ ಹುಟ್ಟಿದ್ದು ಈ ಶರಣ ಧರ್ಮ ಅಥವಾ ಶರಣ ಸಂಸ್ಕೃತಿ. ಆಗ ಬಸವಣ್ಣನವರು ಆಪದ್ ಬಾಂಧವರಾಗಿ ಬಂದು ಶರಣರೊಡಗೂಡಿ ವಚನ ಚಳುವಳಿಯ ಮೂಲಕ ಸರ್ವ ಸಮಾನತೆಯನ್ನು ಸಾರಿದರು. ಮಾನವರೆಲ್ಲರೂ ಒಂದೇ ಎಂದು ಘೋಷಣೆ ಮಾಡಿದರು. ಈಗ ವಚನ ಪ್ರಾರ್ಥನೆ ಮಾಡೋಣ.
ಸಂಗದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಗದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಗದಿಂದಲ್ಲದೆ ಬೀಜ ಮೊಳೆದೋರದು, ಸಂಗದಿಂದಲ್ಲದೆ ಬೀಜ ಮೊಳೆದೋರದು, ಸಂಗದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಗದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಗದಿಂದಲ್ಲದೆ ಹೂವಾಗದು, ಸಂಗದಿಂದಲ್ಲದೆ ಹೂವಾಗದು, ಸಂಗದಿಂದಲ್ಲದೆ ಸರ್ವ ಸುಖ ದೋರದು, ಸಂಗದಿಂದಲ್ಲದೆ ಸರ್ವ ಸುಖ ದೋರದು, ಸಂಗದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಗದಿಂದಲ್ಲದೆ ಅಗ್ನಿ ಹುಟ್ಟದು. ಚೆನ್ನ ಮಲ್ಲಿಕಾರ್ಜುನಯ್ಯ, ಚೆನ್ನ ಮಲ್ಲಿಕಾರ್ಜುನಯ್ಯ, ನಿಮ್ಮ ಮಹಾನುಭಾವಿಗಳ, ನಿಮ್ಮ ಮಹಾನುಭಾವಿಗಳ ಸಂಗದಿಂದ ನಾನು ಪರಮಸುಖಿ ಆದೆನಯ್ಯ, ಸಂಗದಿಂದ ನಾನು ಪರಮ ಸುಖಿ ಆದೆನಯ್ಯ. ಸಂಗದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಗದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಗದಿಂದಲ್ಲದೆ ಅಗ್ನಿ ಹುಟ್ಟದು.
ನಾವೀಗ ಉಷಾ ಸಜ್ಜನ್ ಅವರಿಂದ ಶರಣ ಶ್ರಾವಣದ ಮಹತ್ವ ತಿಳಿಯೋಣ.
ಕೃಷಿ ಪ್ರಧಾನ ದೇಶವಾದ ನಮ್ಮ ಭಾರತದಲ್ಲಿ ಶ್ರಾವಣ ಎಂಬುದು ಪವಿತ್ರವಾದ ಭಕ್ತಿಯ ಮಾಸ. ಮಳೆಯಾದ ನಂತರ ಬಿತ್ತನೆ ಮಾಡಿದ ರೈತರು ಬೆಳೆಯೊಂದಿಗೆ ಕಳೆ ಏಳುವವರೆಗೂ ಸ್ವಲ್ಪ ಕಾಲ ನೆಮ್ಮದಿಯಿಂದ ಉಸಿರಾಡುವ ಸಮಯ. ಹೊರಗಡೆ ಕೆಸರು, ಸಮಯ ಕಳೆಯಲು ಭಕ್ತಿಗಿಂತ ಉತ್ತಮವಾದುದೇನಿದೆ? ಗುಡಿ ದೇವಾಲಯಗಳ ಅಂಗಳಗಳಲ್ಲಿ, ತಮ್ಮ ತಮ್ಮ ಮನೆ ಮನೆಗಳಲ್ಲಿ ಇಷ್ಟದ ದೇವತೆಯ ಕಥೆಗಳನ್ನು ಶ್ರವಣ ಮಾಡುವ ಮಾಸವೇ ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಭಕ್ತಿ ಉಕ್ಕಿ ಹರಿಯುತ್ತದೆ. ಹಲವರು ವ್ರತ ಪಾಲಿಸುತ್ತಾರೆ. ಹಾಗೆ ನೋಡಿದರೆ ಶರಣರಿಗೆ ದಿನ, ಗಳಿಗೆ, ಮಾಸಗಳ ಹಂಗಿಲ್ಲ. ಅವರು ಸದಾ ಶಿವಚಿಂತೆ, ಶಿವಧ್ಯಾನದಲ್ಲಿ ಇರುವವರು. ಪರಶಿವನ ನೆನಹಿನಲ್ಲಿಯೇ ಅವರ ಒಂದೊಂದು ಉಸಿರು ಲೀನವಾಗಿರುತ್ತದೆ. ಆದರೆ ಬದಲಾದ ಪರಿಸ್ಥಿತಿಯಲ್ಲಿ ಜನರಲ್ಲಿ ಭಕ್ತಿ ಜಾಗೃತಗೊಂಡಾಗಲೇ ಭಕ್ತಿಯ ಮಾತನಾಡಬೇಕೆಂದು ವ್ಯವಹಾರಿಕ ಜ್ಞಾನ ಹೇಳುತ್ತದೆ. ಹೀಗಾಗಿ ಶ್ರಾವಣ ಮಾಸದಲ್ಲಿ ವಚನ ವೈಭವ, ಮನೆಯಲ್ಲಿ ಮಹಾಮನೆ, ವಚನ ದರ್ಶನ, ಅರಿವಿನ ಮನೆ, ವಚನ ಜ್ಯೋತಿ, ಶರಣ ದರ್ಶನ ಎಂಬ ಮುಂತಾದ ಹೆಸರುಗಳಲ್ಲಿ ಬಸವಪರ ಸಂಘಟನೆಗಳು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿವೆ. ಈ ಮೂಲಕ ಶರಣರನ್ನು, ಶರಣರ ಜೀವನವನ್ನು, ಅವರು ರಚಿಸಿದ ವಚನಗಳನ್ನು ಜನರ ಮನೆ ಮನಗಳಿಗೆ ಮುಟ್ಟಿಸಲು ಪ್ರಯತ್ನಿಸುವುದು. ಅಷ್ಟಾವರಣ, ಪಂಚಾಚಾರ ಮತ್ತು ಷಟ್ಸ್ಥಲ ಇವು ಲಿಂಗಾಯತ ಧರ್ಮದ ಮೂಲ ಸಿದ್ಧಾಂತಗಳಾಗಿವೆ. ಏಕದೇವೋಪಾಸಕರಾಗಿ ಯಾವುದೇ ತೋರಿಕೆ, ಆಡಂಬರ, ವೈಭವಗಳಿಲ್ಲದೆ ಇಷ್ಟಲಿಂಗ ಯೋಗದಲ್ಲಿ ನಿರತರಾಗುವುದು, ಮನದುಂಬಿ ವಚನಗಳನ್ನು ಹಾಡುವುದು, ತಮ್ಮ ಕಷ್ಟ ಸುಖಗಳನ್ನು ಲಿಂಗಯ್ಯನಲ್ಲಿ ನಿವೇದಿಸಿಕೊಳ್ಳುವುದು, ಕಾಯಕ, ದಾಸೋಹ ಮತ್ತು ಪ್ರಸಾದ ಇವು ಎಲ್ಲರೂ ಪಾಲಿಸಬೇಕೆಂಬುದು ಬಸವಾದಿ ಶರಣರ ಆಶಯವಾಗಿದೆ. ಅವರ ಈ ಸದಾಶಯವನ್ನು ನಾವು ಪಾಲಿಸಿದರೆ ನಾವು ಭ್ರಾಂತಿ ಭ್ರಮೆಗಳಿಂದ ಮುಕ್ತರಾಗುತ್ತೇವೆ. ವಿಶೇಷವಾಗಿ ಇಂದಿನ ಯುವ ಪೀಳಿಗೆ ಇಂದು ದೇವರಿಂದ ವಿಮುಖವಾಗುತ್ತಿದೆ. ಕೆಲಸದ ಒತ್ತಡದಲ್ಲಿ ಅವರು ಮುಳುಗಿದ್ದಾರೆ. ಯುವಕರು ಸ್ವಲ್ಪ ಸಮಯ ತೆಗೆದುಕೊಂಡು ಶರಣರ ವಚನಗಳನ್ನು ಓದಿದರೆ ಅವರು ಇನ್ನೂ ಹೆಚ್ಚಿನ ಪ್ರಗತಿ ಸಾಧಿಸಬಹುದು. ಆ ರೀತಿ ಮನಸ್ಸನ್ನು ಉನ್ನತಿಗೊಯ್ಯುವ, ಗಟ್ಟಿಗೊಳಿಸುವ ಸಾಮರ್ಥ್ಯ ವಚನ ಸಾಹಿತ್ಯಕ್ಕಿದೆ. ಸರಕಾರವು ರಿಯಾಯಿತಿ ದರದಲ್ಲಿ ಸಮಗ್ರ ವಚನ ಸಾಹಿತ್ಯವನ್ನು ಪ್ರಕಟ ಮಾಡಿದೆ. ಈ ಹೊತ್ತಿಗೆಗಳು ಪ್ರತಿಯೊಬ್ಬರ ಮನೆಯಲ್ಲಿ ಇರಬೇಕು. ಇದಕ್ಕೆ ಯಾವ ಜಾತಿ ಧರ್ಮಗಳ ಭೇದವಿಲ್ಲ. ಯಾಕೆಂದರೆ ವಚನಗಳು ಹೇಳುವುದು ವಿಶ್ವಸತ್ಯವಾಗಿದೆ. ಹೀಗೆ ಮಾಡಿದರೆ ಶರಣ ಶ್ರಾವಣಕ್ಕೆ ಒಂದು ಮಹತ್ವ ಬರುತ್ತದೆ.
ವಚನಗಳೆಂದರೆ ಅಂತರಂಗದ ನುಡಿಗಳು, ಶರಣರ ನುಡಿದಂತೆ ನಡೆದ ಆತ್ಮಸಾಕ್ಷಿಯ ವಾಣಿಗಳು. ಈಗ ಬಸವಣ್ಣನವರ ವಚನವೊಂದು ಆಲಿಸೋಣ.
ನೀರ ಕಂಡಲ್ಲಿ ಮುಳುಗುವರಯ್ಯ, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ನೀರ ಕಂಡಲ್ಲಿ ಮುಳುಗುವರಯ್ಯ, ನೀರ ಕಂಡಲ್ಲಿ ಮುಳುಗುವರಯ್ಯ. ಬತ್ತುವ ಜಲವ ಒಣಗುವ ಮರವ, ಬತ್ತುವ ಜಲವ ಒಣಗುವ ಮರವ, ನೆಚ್ಚಿದವರು ನಿಮ್ಮ ನೆತ್ತಬಲ್ಲರು, ನೆಚ್ಚಿದವರು ನಿಮ್ಮ ನೆತ್ತಬಲ್ಲರು. ಕೂಡಲ ಸಂಗಮ ದೇವಾ ದೇವಾ, ಕೂಡಲ ಸಂಗಮ ದೇವಾ ದೇವಾ, ನೀರ ಕಂಡಲ್ಲಿ ಮುಳುಗುವರಯ್ಯ, ನೀರ ಕಂಡಲ್ಲಿ ಮುಳುಗುವರಯ್ಯ, ನೀರ ಕಂಡಲ್ಲಿ ಮುಳುಗುವರಯ್ಯ.
ಈಗ ನಾವು ಬಸಮ್ಮ ಕಿರಣಿಗಿಯವರಿಂದ ಕಾಯಕದಲ್ಲಿ ಪರವಶನಾಗಿ ಕುಣಿಯುತ್ತಿದ್ದ ಕುಂಬಾರ ಗುಂಡಯ್ಯನ ಜೀವನ ದರ್ಶನ ಮಾಡೋಣ.
ಸತಿಪತಿಗಳೊಂದಾದ ಭಕ್ತಿಯು ಹಿತವಾಗಿಪ್ಪುದು ಶಿವಂಗೆ. ಕಾಯಕನಿಷ್ಠ ಶರಣ ದಂಪತಿಗಳು ಕುಂಬಾರಗುಂಡಯ್ಯ ಮತ್ತು ಶರಣೆ ಖೇತಲಾದೇವಿ. ಇವರ ಕಾಲ ಕ್ರಿಸ್ತ ಶಕ ಹನ್ನೊಂದು ನೂರ ಅರವತ್ತು. ಜನ್ಮಸ್ಥಳ ಮತ್ತು ಐಕ್ಯಸ್ಥಳ ಬೀದರ್ ಜಿಲ್ಲೆ ಭಾಲ್ಕಿ. ತಂದೆ ಹೆಸರು ಸತ್ಯಣ್ಣ, ತಾಯಿ ಹೆಸರು ಸಂಗಮ್ಮ. ಗುಂಡಯ್ಯನ ಕಾಯಕ ಕುಂಬಾರಿಕೆ. ಖೇತಲಾದೇವಿಯವರ ವಚನಾಂಕಿತ ನಾಮ ಕುಂಬೇಶ್ವರ. ಇವರ ಒಂದು ವಚನ: ಹದ ಮಣ್ಣಲ್ಲದೆ ಮಡಿಕೆಯಾಗಲಾರದು, ವ್ರತಹೀನನ ಬೆರೆಯಲಾಗದು, ಬೆರೆದಡೆ ನರಕ ತಪ್ಪದು, ನಾನೊಲ್ಲೆ ಬಲ್ಲೆನಾಗಿ ಕುಂಬೇಶ್ವರ. ಕಾಯಕವೇ ಕೈಲಾಸ ಎನ್ನುವುದು ಶರಣ ಪರಂಪರೆಯ ಧ್ಯೇಯ. ಕುಂಬಾರಗುಂಡಯ್ಯ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ಬೇಡೆನೆಗೆ ಕೈಲಾಸ ಬಾಡುವುದು ಕಾಯಕವು, ನೀಡೆನೆಗೆ ಕಾಯಕವ ಕುಣಿದಾಡಿ ನಾಡ ಹಂದರಕ್ಕೆ ಹಬ್ಬಿಸುವೆ. ಹೀಗೆಂದು ಶರಣ ಕುಂಬಾರಗುಂಡಯ್ಯ ಕೈಲಾಸವನ್ನು ನಿರಾಕರಿಸಿ ನನಗೆ ಕಾಯಕವೇ ಇರಲಿ ಎಂದು ಬೇಡುತ್ತಾನೆ ಶಿವನಲ್ಲಿ. ನೀಲಲೋಚನೆ ಎಂಬ ಸಹೋದರಿ ಇವರಿಗಿದ್ದು ಅವರನ್ನು ಬ್ರಹ್ಮಯ್ಯನವರಿಗೆ ಕೊಟ್ಟು ಮದುವೆ ಮಾಡಿದರು. ನಂತರ ಬ್ರಹ್ಮಯ್ಯನವರ ತಂಗಿಯಾದ ಖೇತಲಾದೇವಿಯವರನ್ನು ಇವರು ಮದುವೆಯಾದರು ಎಂದು ತಿಳಿದುಬರುತ್ತದೆ. ಇವರ ಕುರಿತು ಮರಡಿಪುರ ಶಾಸನದಲ್ಲಿ ಉಲ್ಲೇಖವಿದೆ ಮತ್ತು ಅಬಲೂರಿನ ಸೋಮೇಶ್ವರ ದೇವಸ್ಥಾನದಲ್ಲಿ ಇವರ ಕಾಯಕ ನಿರತ ಚಿತ್ರ ಮತ್ತು ಇವರ ಕುರಿತ ಬರಹವೊಂದು ಹೀಗಿದೆ. ಗುಂಡಯ್ಯನು ಮುಂದೆ ಬಂದು ಆಡಿದ ನಮ್ಮ ಶಿವನು ಎಂದು ತಾನೇ ಮಾಡಿದ ಮಡಿಕೆಯನ್ನು ತನ್ನ ಬೆರಳುಗಳಿಂದ ತಾಳ ಹಾಕುತ್ತಾ ಹಾಡತೊಡಗಿದರೆ ಸಾಕ್ಷಾತ್ ಆ ಪರಶಿವನೇ ಬಂದು ಕುಣಿದನೆಂದು ಹೇಳುತ್ತಾರೆ. ಅಂತಹ ಭಕ್ತಿ ಕುಂಬಾರ ಗುಂಡಯ್ಯನದು. ಕುಂಬಾರಿಕೆಯಲ್ಲಿ ನೀರು ತುಂಬುವ ಗಡಿಗೆಗಳು, ಹೂಜಿಗಳು, ದೀಪಗಳು, ತತ್ರಾಣಿ, ಮದುವೆಯಲ್ಲಿ ತರುವ ಐರಾಣಿ ಗಡಿಗೆಗಳು, ಹೀಗೆ ಅನೇಕ ರೀತಿಯ ಸಾಮಾನುಗಳನ್ನು ತಯಾರಿಸುತ್ತಿದ್ದರು. ಇವರು ಗಿರಿರಾಜನ ವಂಶಸ್ಥರು ಎಂದು ಶಾಸನವೊಂದು ಸೋಲಾಪುರದಲ್ಲಿ ದೊರೆತಿದೆ. ವಿವಾಹ ಪುರಾಣ ಎಂಬ ಶಾಸನದಲ್ಲಿಯೂ ಇದು ಉಲ್ಲೇಖವಾಗಿದೆ. ಹಂಪಿಯಲ್ಲಿಯೂ ಕೂಡ ಕೆಲವು ತಾಮ್ರದ ಶಾಸನಗಳಲ್ಲಿ ಈ ಕುರಿತು ಲೇಖನಗಳು ಇವೆ. ಅದಕ್ಕೆ ಜಾನಪದ ಕವಿಗಳು ಅವರನ್ನು ಹೀಗೆ ಹಾಡಿ ಹೊಗಳಿದ್ದಾರೆ. ಮುಂಜಾನೆದ್ದು ಕುಂಬರಣ್ಣ ಹಾಲು ಬಾನುಂಡನ, ಹಾರ್ಯಾಡಿ ಮಣ್ಣ ತುಳಿದಾನ, ಹಾರಿ ಹಾರಿ ಮಣ್ಣು ತುಳಿಯುತ್ತ ಮಾಡ್ಯಾನ, ನಾರ್ಯಾರು ಹೊರುವಂತ ಐರಾಣಿ. ಹಿಂಗ ಗುಂಡಯ್ಯ ಯಾವಾಗಲೂ ಶಿವಸ್ಮರಣೆ ಮಾಡುತ್ತಾ ಇದ್ದ. ಕಾಯಕದಲ್ಲಿ ಕೈಲಾಸ ಕಂಡ. ಜಗವೆಲ್ಲ ಕುಣಿಸುವ ಶಿವನಿಗೆ ಶರಣ ಕುಂಬಾರ ಗುಂಡಯ್ಯ ಕುಣಿಸಿದನೆಂದು ಹೇಳಲಾಗುತ್ತದೆ. ನಾವು ದಿನನಿತ್ಯ ವಚನಗಳನ್ನು ರೂಢಿ ಮಾಡಿಕೊಳ್ಳಬೇಕು. ಕಾಯಕದಲ್ಲಿ ನಿರತರಾಗಬೇಕು. ಎಲ್ಲ ಶರಣರ ಬಗ್ಗೆ ತಿಳಿದುಕೊಳ್ಳಬೇಕು. ಶರಣರ ನಡೆನುಡಿ ನಮಗೆ ದಾರಿದೀಪ. ಶರಣರ ನೆನೆದರ ಸರಗಿಯ ಇಟ್ಟಂಗ, ಹವಳ ಮಲ್ಲಿಗೆ ಮುಡಿದಂಗ, ಹವಳ ಮಲ್ಲಿಗೆ ಮುಡಿದಂಗ, ಕಲ್ಯಾಣದ ಶರಣರ ನೆನೆಯೋ ಎಲೆ ಮನವೇ, ಕಲ್ಯಾಣದ ಶರಣರ ನೆನೆಯೋ ಅಂತ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ.
ಕಾಯಕ ನಿಷ್ಠೆಯುಳ್ಳ ನೂಲಿಯ ಚಂದಯ್ಯನವರ ಬಗ್ಗೆ ಮಾತನಾಡುವವರು ಅನಸೂಯ ನಡಕಟ್ಟಿ.
ಇವರ ಜನ್ಮಸ್ಥಳ ವಿಜಾಪುರ ಜಿಲ್ಲೆಯ ಶಿವಣಗಿ. ದಲಿತ ಜನಾಂಗದ ಕೊರವರು. ಇವರ ಕಾಯಕ ಮೆದೆ ಹುಲ್ಲನ್ನು ಹದಮಾಡಿ ಹೊಸೆದು ಹಗ್ಗವ ಮಾಡುವುದು, ಮಾರುವುದು. ಇವರ ಐಕ್ಯಸ್ಥಳ ನುಲೇನೂರು. ಇವರ ಶಾಸನಗಳು ಬನವಾಸಿ ಮಧುಕೇಶ್ವರ ದೇವಾಲಯದಲ್ಲಿ ಇವೆ, ಮತ್ತೆ ಅನೇಕ ಕಡೆ ದೊರೆತಿವೆ. ತತ್ವಜ್ಞಾನಿಯಾದ ಬಸವಣ್ಣನ ಪ್ರಭಾವಕ್ಕೊಳಗಾಗಿ ಕಲ್ಯಾಣವನ್ನು ಸೇರುತ್ತಾರೆ. ಅಲ್ಲಿ ಲಿಂಗ ದೀಕ್ಷೆಯನ್ನು ಪಡೆದು ಶಿವಭಕ್ತಿ, ಶಿವಾರ್ಚನೆ, ಶಿವಯೋಗ, ಶಿವಧ್ಯಾನ, ಶಿವಜ್ಞಾನವನ್ನು ಪಾಲಿಸುತ್ತಾ ಕಾಯಕ ದಾಸೋಹವೇ ಪೂಜೆ ಎಂದು ಅನ್ನುತ್ತಾರೆ. ಕೆರೆಯ ದಂಡೆಯ ಹುಲ್ಲನ್ನು ತಂದು ತಮ್ಮ ಕಾಯಕ ಮುಂದುವರಿಸಿ ಜಂಗಮ ದಾಸೋಹ ಮಾಡುತ್ತಾ ಸಮಾಜಮುಖಿಯಾಗಿರುತ್ತಾರೆ. ಲೆನಿನ್, ಮಾರ್ಕ್ಸ್, ಲಿಂಕನ್ನರು ಹೇಳುವ ದುಡಿಮೆ ಸಿದ್ಧಾಂತವನ್ನೇ ಹನ್ನೆರಡನೇ ಶತಮಾನದಲ್ಲಿ ಚಂದಯ್ಯನವರು ಹೇಳುತ್ತಾರೆ. ಇವರಿಗೆ ಅನುಭವ ಮಂಟಪದಲ್ಲಿ ಮಹತ್ವದ ಸ್ಥಾನವಿರುತ್ತದೆ. ಅರ್ಥಪೂರ್ಣ ವಚನಗಳನ್ನು ರಚಿಸುತ್ತಾರೆ. ಇವರ ನಲವತ್ತೆಂಟು ವಚನಗಳು ದೊರೆತಿವೆ. ಇವರ ನಾಮಾಂಕಿತ ಚಂದೇಶ್ವರ ಲಿಂಗ. ಕಾಯಕದಲ್ಲಿ ನಿರತನಾದಡೆ ಗುರುಲಿಂಗ ಜಂಗಮ ಪೂಜೆಯಾದರೂ ಮರೆಯಬೇಕು. ಕಾಯಕದಲ್ಲಿಯೇ ಚಂದೇಶ್ವರ ಲಿಂಗವೆನ್ನುತ್ತಾರೆ. ದಾಸೋಹ ಮಾಡುವಲ್ಲಿ ಅತ್ಯಂತ ಶುದ್ಧವಾಗಿರಬೇಕು. ಕಂಡ ಕಂಡವರ ಬೇಡಿ ತಂದು ದಾಸೋಹ ಮಾಡುವುದು ಸಲ್ಲದು. ತನು ಕರಗಿ ಮನಬಳಲಿ ತೆರೆದನುವ ನರಿದು ಸಂದಿಲ್ಲದೆ ಸಂಶಯವಿಲ್ಲದೆ ಮಾಡುವುದೇ ದಾಸೋಹ. ಅದೇ ನಿತ್ಯ ದ್ರವ್ಯ ಚಂದೇಶ್ವರ ಲಿಂಗಕ್ಕೆ ನೈವೇದ್ಯ. ಒಮ್ಮೆ ಕೆರೆಯಲ್ಲಿ ಹುಲ್ಲು ಕೊಯ್ಯುವಾಗ ಕೊರಳಲ್ಲಿರುವ ಲಿಂಗವು ಜಾರಿ ಬೀಳುತ್ತದೆ. ಒಂದು ಕ್ಷಣ ಹೌಹಾರಿ ನನ್ನ ಜೀವ ಪ್ರಾಣ ಭಾವಲಿಂಗವೇ ಎಂದು ಹುಡುಕುತ್ತಾರೆ. ಸಿಗುವುದಿಲ್ಲ. ಕಳವಳಗೊಂಡು ಕಾಯಕ ಲಿಂಗ ಯಾವುದು ಮೇಲೆಂದು ವಿಚಾರಿಸಿ ಲಿಂಗ ದೇವರ ಬಿಟ್ಟು ಕಾಯಕ ದೇವರೇ ನನಗಿರಲಿ ಎಂದು ಹುಲ್ಲು ಹೊರೆಯನ್ನು ಹೊತ್ತು ಸಾಗುತ್ತಾರೆ. ಆಗ ಲಿಂಗದೇವರು ಚಂದಯ್ಯನ ಬೆನ್ನತ್ತಿ ನನ್ನನ್ನು ಕರೆದುಕೋ ಎಂದಾಗ ಒಪ್ಪುವುದಿಲ್ಲ.
ಕೆರೆಯಲ್ಲಿಯೇ ಇದ್ದ ಮಡಿವಾಳ ಮಾಚಿದೇವನಲ್ಲಿ ಮೊರೆ ಹೋಗುತ್ತಾರೆ. ಲಿಂಗಯ್ಯ ಕೊನೆಗೆ ಅನುಭವ ಮಂಟಪಕ್ಕೆ ನ್ಯಾಯ ಬರುತ್ತಾರೆ. ಅಲ್ಲಿ ಆದದ್ದು ಆಯಿತು, ಚಂದಯ್ಯ ಒಪ್ಪಿಕೋ ಎನ್ನುತ್ತಾರೆ ಶರಣರೆಲ್ಲರೂ. ಕೊನೆಗೆ ಚಂದಯ್ಯ ಹಗ್ಗ ಹೊಸೆಯುವುದು, ಲಿಂಗಯ್ಯ ಮಾರುವುದು ಎಂದಾಗ ಚಂದಯ್ಯನ ಮನೆ ಕಾಯಕ ಲಿಂಗಯ್ಯನು ಒಪ್ಪುತ್ತಾನೆ. ಕಲ್ಯಾಣ ಪಟ್ಟಣದಲ್ಲಿ ಹಗ್ಗ ಮಗಡ ಮಿಣ್ಣಿ ಎಂದು ಲಿಂಗಯ್ಯನು ಮಾರುವಾಗ ಬಸವಣ್ಣನವರು ಹೆಚ್ಚಿನ ಹಣಕ್ಕೆ ಕೊಳ್ಳುತ್ತಾರೆ. ಹೆಚ್ಚು ಹಣಕ್ಕೆ ಚಂದಯ್ಯ ಮೆಚ್ಚಿ ನನ್ನನ್ನು ಕಟ್ಟಿಕೊಳ್ಳುತ್ತಾನೆ ಎಂದು ಹಿಗ್ಗಿ ಹೇಳುತ್ತಾನೆ. ಆದರೆ ಚಂದಯ್ಯ ಸಿಟ್ಟಾಗಿ ಒಪ್ಪುವುದಿಲ್ಲ. ಶುದ್ಧವಿಲ್ಲದ್ದು ಬೇಡ ಎನ್ನುತ್ತಾನೆ. ಮತ್ತೆ ಅನುಭವ ಮಂಟಪಕ್ಕೆ ನ್ಯಾಯ ಬರುತ್ತದೆ. ನನ್ನಂಥ ದೇವರಿರಬಹುದು, ನಿನ್ನಂಥ ಭಕ್ತರು ನನಗೆ ಸಿಗುವುದಿಲ್ಲ ಎಂದು ಅಂಗಲಾಚಿದಾಗ ಶರಣರೆಲ್ಲರೂ ಸಮಾಧಾನ ಹೇಳುತ್ತಾರೆ. ಹಣ್ಣಿಗೆ ಬೇರು ಎಷ್ಟು ಮುಖ್ಯವೋ ಹಾಗೆಯೇ ಕಾಯವಿರುವವರಿಗೂ ಲಿಂಗ ಬೇಕು. ಇದು ಅಂಗಲಿಂಗ ಸಂಬಂಧವೆಂದಾಗ ಕಟ್ಟಿಕೊಳ್ಳುತ್ತಾರೆ. ಕಾಯಕ ದಾಸೋಹವೇ ಪೂಜೆ ಪುಣ್ಯವೆಂದು ಸಾರುತ್ತಾರೆ.
ನಾವೀಗ ವೈರಾಗ್ಯನಿಧಿ ಅಕ್ಕ ಮಹಾದೇವಿಯ ವಚನವೊಂದನ್ನು ಕೇಳೋಣವೇ?
ನೆಲದ ಮರೆಯ ನಿಧಾನದಂತೆ, ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಫಲದ ಮರೆಯ ರುಚಿಯಂತೆ, ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಶಿಲೆಯ ಮರೆಯ ಹೇಮದಂತೆ, ಶಿಲೆಯ ಮರೆಯ ಹೇಮದಂತೆ, ತಿಲದ ಮರೆಯ ತೈಲದಂತೆ, ತಿಲದ ಮರೆಯ ತೈಲದಂತೆ, ಮರದ ಮರೆಯ ತೇಜದಂತೆ, ಮರದ ಮರೆಯ ತೇಜದಂತೆ, ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಭಾವದ ಮರೆಯ ಬ್ರಹ್ಮವಾಗಿಪ್ಪ, ಭಾವದ ಮರೆಯ ಬ್ರಹ್ಮವಾಗಿಪ್ಪ, ಚನ್ನಮಲ್ಲಿಕಾರ್ಜುನನ ನಿಲವನಾರು ಅರಿಯಲಾರರು, ಚನ್ನಮಲ್ಲಿಕಾರ್ಜುನನ ನಿಲವನಾರು ಅರಿಯಲಾರರು, ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಫಲದ ಮರೆಯ ರುಚಿಯಂತೆ, ಫಲದ ಮರೆಯ ರುಚಿಯಂತೆ.
ಶರಣೆ ಮೋಳಿಗೆಯ ಮಹಾದೇವಿ ಕುರಿತು ಮಾತನಾಡುವವರು ಜಯಶ್ರೀ ಕೋಣಿನ್. ಹನ್ನೆರಡನೆಯ ಶತಮಾನದಲ್ಲಿ ಬಸವಣ್ಣನವರು ಅರಿವು, ಆಚಾರ, ಅನುಭವದ ತಳಹದಿಯ ಮೇಲೆ ಹೊಸ ಧರ್ಮವನ್ನು ಕಟ್ಟಿದರು. ಶರಣರು ಮುಖ್ಯವಾಗಿ ಒತ್ತು ಕೊಟ್ಟಿದ್ದು ಸತ್ಯ ಶುದ್ಧ ಕಾಯಕಕ್ಕೆ. ಈ ಕಾಯಕದಿಂದ ದಾಸೋಹ ಮಾಡಿ ಉಳಿದದ್ದನ್ನು ಪ್ರಸಾದವೆಂದು ಸ್ವೀಕಾರ ಮಾಡಬೇಕು. ಶರಣರ ವಿಚಾರ ಅಮೋಘವಾದದ್ದು. ಸ್ಥಾವರ ಲಿಂಗಕ್ಕಿಂತ ಇಷ್ಟಲಿಂಗ ಪೂಜೆಗೆ ಒತ್ತು ಕೊಟ್ಟರು. ಮೊಟ್ಟಮೊದಲು ಪ್ರಜಾಪ್ರಭುತ್ವ ಮಾದರಿಯ ಅನುಭವ ಮಂಟಪ ಸ್ಥಾಪಿಸಿದರು. ಬಸವಾದಿ ಶರಣರು ಕೆಳವರ್ಗದವರೊಡನೆ ಬೆರೆತು ಅವರಲ್ಲಿದ್ದ ಕೀಳರಿಮೆ ತೊಡಗಿಸಿದರು. ನುಡಿದಂತೆ ನಡೆದರು, ನಡೆದಂತೆ ನುಡಿದರು. ವಚನಗಳ ಮೂಲಕ ಆಡುಭಾಷೆಯಲ್ಲಿ ಜನರಿಗೆ ತಿಳಿಸುವ ಮೂಲಕ ಎಚ್ಚರಿಸುವ, ಸುಧಾರಿಸುವ ಕೆಲಸ ಮಾಡಿದರು. ಬಸವಣ್ಣನವರ ಮಹಾಮನೆಯ ಆಕರ್ಷಣೆಗೆ, ಅವರ ವಿಚಾರಶೀಲತೆಗೆ, ಪ್ರೀತಿ ವಿಶ್ವಾಸಕ್ಕೆ ಮನಸೋತು ಎಲ್ಲೆಲ್ಲಿಂದ ಬಂದರು ಕಲ್ಯಾಣಕ್ಕೆ. ಗಾಂಧಾರದಿಂದ, ಸೌರಾಷ್ಟ್ರದಿಂದ, ಕಂಚಿಯಿಂದ, ಉತ್ಕಲದಿಂದ, ಸಕಲೇಶಪುರದಿಂದ, ಅಷ್ಟ ದಿಕ್ಕುಗಳಿಂದ ಬಂದರು ಶರಣರು. ದೇಶದ ಮೂಲೆ ಮೂಲೆಗಳಿಂದ ಅನೇಕ ಜನರು ಕಲ್ಯಾಣಕ್ಕೆ ಬಂದು ಶರಣ ದೀಕ್ಷೆ, ಶರಣತತ್ವ ಸ್ವೀಕರಿಸಿದರು. ಅಂತಹದರಲ್ಲಿ ಕಾಶ್ಮೀರದ ದೊರೆ ಮಹಾದೇವ ಅರಸ ಮತ್ತು ಆತನ ಪಟ್ಟಮಹಿಷಿ ಗಂಗಾದೇವಿ ಪ್ರಮುಖರು. ಕಾಶ್ಮೀರದಲ್ಲಿ ಇವರು ಆರು ಸಾವಿರ ಜನರಿಗೆ ದಾಸೋಹ ಮಾಡುತ್ತಾ ಶಿವಭಕ್ತಿಯನ್ನು ಆಚರಿಸುತ್ತಿದ್ದರು. ಎಲ್ಲಿಯ ಕಾಶ್ಮೀರ, ಎಲ್ಲಿಯ ಕಲ್ಯಾಣ, ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ. ಇವರು ತಮ್ಮ ಮೂಲ ಹೆಸರು ಬದಲಾಯಿಸಿ ಮೋಳಿಗೆ ಮಹಾದೇವಿ ಮತ್ತು ಮೋಳಿಗೆ ಮಾರಯ್ಯ ಆದರು. ಇವರು ತಮಗಿದ್ದ ರಾಜವೈಭವ ತೊರೆದು ಸಾಮಾನ್ಯರಂತೆ ಕಟ್ಟಿಗೆ ಮಾರುವ ಕೆಲಸ ಕೈಗೆತ್ತಿಕೊಂಡು ಬದುಕು ನಡೆಸಿದರು. ಒಮ್ಮೆ ಜಂಗಮರು ಈ ದಂಪತಿಯ ಅಂಬಲಿಯನ್ನು ಸವೆದು ಅದರ ರುಚಿಯನ್ನು ಸವೆದು ಬಸವಣ್ಣನವರಿಗೆ ತಿಳಿಸಿದರು. ಬಸವಣ್ಣನವರು ವೇಷ ಮರೆಸಿಕೊಂಡು ಮಾರಯ್ಯನಿರದ ಸಮಯದಲ್ಲಿ ಅವರ ಮನೆಗೆ ಹೋಗಿ ಅವರಿಂದ ಆದರಾತಿಥ್ಯ ಸ್ವೀಕರಿಸಿ ಅಂಬಲಿ ಸವೆದು ಪೂಜಾಗೃಹದಲ್ಲಿ ಎರಡು ಸಾವಿರ ಹೊನ್ನಿನ ಚೀಲವನ್ನು ಇಟ್ಟು ಬರುತ್ತಾರೆ. ಬಸವಣ್ಣನವರು ತಮಗೆ ಪರೀಕ್ಷಿಸಲೆಂದು ಹೂಡಿದ ತಂತ್ರವೆಂದು ಊಹಿಸಿದ ಅವರು ಆ ಹೊನ್ನನ್ನು ಜಂಗಮರಿಗೆ ಅರ್ಪಿಸಿ ಶರಣರ ಗೌರವಕ್ಕೆ ಪಾತ್ರರಾಗುತ್ತಾರೆ. ಮೋಳಿಗೆಯ ಮಹಾದೇವಿ ಅಂಕಿತನಾಮ ಎನ್ನಯ್ಯ ಪ್ರಿಯ ನಿಕಳಂಕ ಮಲ್ಲಿಕಾರ್ಜುನ. ಇವರ ಎಪ್ಪತ್ತು ವಚನಗಳು ಲಭ್ಯವಾಗಿವೆ. ಇವರ ವಚನಗಳಲ್ಲಿ ಪತಿಗೆ ಸತ್ಯದ ನಿಲುವನ್ನು ತೋರಿಸುವಲ್ಲಿ ನುಡಿದ ನುಡಿಗಳೇ ಹೆಚ್ಚು. ಸತಿಪತಿಗಳಿಬ್ಬರು ಅನನ್ಯ ಹಾಗೂ ಆಧ್ಯಾತ್ಮ ಜೀವನ ನಡೆಸಿ ಕಲ್ಯಾಣ ಸಮೀಪ ಮೋಳಿಗೆ ಕೇರಿ ಎಂಬಲ್ಲಿ ಐಕ್ಯರಾಗುತ್ತಾರೆ. ಇವರ ಆಚಾರ ನಿಷ್ಠೆಯನ್ನು ಇವರ ವಚನಗಳಲ್ಲಿ ಕಾಣಬಹುದು. ನೀರು ನೆಲನಿಲ್ಲದೆ ಇರಬಹುದೇ? ಬೀಜ ನೆಲೆಯಿಲ್ಲದೆ ಹುಟ್ಟಬಹುದೇ? ಜ್ಞಾನ ಕ್ರಿಯೆಯಿಲ್ಲದೆ ಅರಿಯಬಹುದೇ? ಚಿತ್ತ ಚಿತ್ತುವಿಲ್ಲದೆ ವಸ್ತುವ ಲಕ್ಷಿಸಿ ಗ್ರಹಿಸಬಲ್ಲದೆ? ಇಂತಿ ಕ್ರೀಜ್ಞಾನ ಸಂಬಂಧ ಸ್ಥಳಭಾವ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನನಲ್ಲಿ ಉಭಯ ಸ್ಥಳಭೇದ. ಹೀಗೆ ಸದಾಚಾರ ಸದ್ವಿನಯ ಭಕ್ತಿ ಶ್ರದ್ಧೆಗಳು ಇರದಿದ್ದಲ್ಲಿ ಪರವಸ್ತುವನ್ನು ಕಾಣುವುದು ಕಷ್ಟವಾಗಿ ತ್ರಿವಿಧಗಳು ಅರಿವಿಗೆ ಬರದಂತೆ ಆಗುತ್ತದೆ. ನಿಜದ ನಿಲುವು ಗೋಚರಿಸುವುದಿಲ್ಲ ಎನ್ನುವುದನ್ನು ಮಹಾದೇವಿಯಮ್ಮ ಅತ್ಯಂತ ಅರ್ಥಪೂರ್ಣವಾಗಿ ಅರ್ಥೈಸಿದ್ದಾಳೆ. ಈಗ ದಸರಯ್ಯ ಮತ್ತು ವೀರಮ್ಮ ಶರಣ ದಂಪತಿಗಳ ಕುರಿತು ಮಾತನಾಡುತ್ತಾರೆ ಶಕುಂತಲಾ ರಂಜಣಗಿಯವರು.
ದಸರಯ್ಯ ಮತ್ತು ವೀರಯ್ಯ ಇವರು ಆದರ್ಶ ಶರಣ ದಂಪತಿಗಳು. ಇವರ ಊರು ರಾಮಗೊಂಡೆ. ಇವರಿಬ್ಬರು ನಿರ್ಮಲ ಜೀವನ ನಡೆಸಿ ನಿರ್ಭಯಲಾದರು. ಶರಣರ ತಾರಾಗಣದಲ್ಲಿ ಬೆಳಗುವ ತಾರೆಗಳಾದರು. ಬಸವಣ್ಣನವರ ಚಿಂತನೆಗಳಿಗೆ ಮಾರು ಹೋಗಿ ಕಲ್ಯಾಣಕ್ಕೆ ಬಂದವರು. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದ ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ ಎಂಬ ತತ್ವದಲ್ಲಿ ನಿಷ್ಠೆ ಉಳ್ಳವರು. ಇವರು ಹತ್ತು ವಚನಗಳನ್ನು ರಚಿಸಿದ್ದಾರೆ. ಇವರ ವಚನಾಂಕಿತ ನಾಮ ದಸರೇಶ್ವರ ಲಿಂಗ. ಇವರ ಕಾಯಕ ದಿನನಿತ್ಯ ಹೂ ತಂದು ಪೂಜೆ ಮಾಡುವ ಕಾಯಕ. ಅಹಿಂಸೆಯೇ ಇವರ ಮೂಲ ತತ್ವ. ಇವರ ಕಾಲ ಸಾವಿರದ ಒಂದೂರ ಅರವತ್ತು ಎಂದು ತಿಳಿದು ಬಂದಿದೆ. ದಸರಯ್ಯನವರ ಒಂದು ವಚನವನ್ನು ಉಲ್ಲೇಖಿಸುವ: ಸರ್ವದಯಾವಸ್ತು ಬೀಜನಲ ನೀನು ಮಲತ್ರಯ ದೂರನೆ ಸರ್ವಾಂಗ ಸಂತೋಷಿಯೇ ನಿಗರ್ವಿಯೇ ದಸರೇಶ್ವರ ಲಿಂಗವೇ ತಥ್ಯ ಮಿಥ್ಯ ಬಿಟ್ಟೆನೆಗೆ ಕಾರುಣ್ಯ ಪ್ರಸಾದವ ಕರುಣಿಸಯ್ಯ. ದಸರಯ್ಯನವರ ಪುಣ್ಯಸ್ತ್ರೀ ವೀರಮ್ಮ. ಇವರು ದಯಾಮೂರ್ತಿ. ಪತಿಗೆ ಜೊತೆಯಾಗಿ ಐದು ವಚನಗಳನ್ನು ರಚಿಸಿದ್ದಾರೆ. ಇವರ ವಚನಾಂಕಿತ ನಾಮ ಗುರುಶಾಂತೇಶ್ವರ ಎಂದು. ಮನದ ಚಂಚಲತೆ, ಶರಣರ ನಿಲುವು, ವ್ರತನಿಷ್ಠೆ, ಪಾದೋದಕ ಪ್ರಸಾದ ಮಹತ್ವ ಅವುಗಳ ವಸ್ತು ವಿಷಯ. ಮನವೇ ಲಿಂಗ, ಬುದ್ಧಿ ಶಿವಜ್ಞಾನ. ಶಿವಚಿಂತನೆ ಉಳ್ಳವಳಾಗಿ ಸಲ್ಲಿಸಿದ್ದೇ ಅಂತಃಕರಣ ವಿರಹಿತ ಪ್ರಸಾದ ಎಂದು ಮುಂತಾಗಿ ಹೇಳುವಾಗ ಅವಳ ಆತ್ಮಶಕ್ತಿ ಮಗಮಗಿಸುತ್ತದೆ. ವಚನಗಳು ಬಾಹ್ಯ ರೂಪದಿಂದ ಸಾಹಿತ್ಯಿಕ ನಿಧಿ, ಆದರೆ ಅಂತರಂಗದ ಆಧ್ಯಾತ್ಮಿಕ ನಿಧಿ. ಉದಾಹರಣೆಗೆ ವೀರಮ್ಮನ ಒಂದು ವಚನದಲ್ಲಿ ನೋಡೋಣ. ತಾಯಿ ಸತ್ತ ತಬ್ಬಲಿಯಂತೆ ಹಲಬರಿಗೆ ಹಲ್ದೆರೆದು ಹಲಬರಿಗೆ ಬೋಧಿಸಿ ಉದರವ ಹೊರೆವ ಸಂದೇಹಿಗಳ ಕಂಡು ಎಣ್ಣಮನ ಸಂದೇಶಿತ್ತು ಕಾಣ ಮಹಾಗುರು ಶಾಂತೇಶ್ವರ ಪ್ರಭುವೇ. ನಿಜದ ನೆಲೆಯನ್ನು ಅರಿದವರಾರು, ಅರಿಯಲಾರದವನೆಂಬ ಅರಿವು ಅವಳಲ್ಲಿತ್ತು. ಪತಿಗೆ ತಕ್ಕ ಸತಿಯಾಗಿ ಪತಿಗೆ ನೆರಳಾಗಿ ಹಿಂಬಾಲಿಸಿದ ವೀರಮ್ಮ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ ಅನ್ನುವ ಹಾಗೆ ಶಿವನಿಗೆ ಪ್ರಿಯವಾಗಿ ಬಾಳಿದರು. ಇನ್ನೆರಡು ವಚನಗಳಲ್ಲಿ ಒಂದರಲ್ಲಿ ಏಕಾದಶ ಪ್ರಸಾದಗಳ ವಿವರ ಬಂದಿದ್ದು, ಮತ್ತೊಂದರಲ್ಲಿ ದಶವಿಧ ಪಾದೋದಕ ಪ್ರಸಾದ ಮಹತ್ವವನ್ನು ವರ್ಣಿಸಲಾಗಿದೆ. ಇವರಿಬ್ಬರ ವಚನಗಳಲ್ಲಿ ನಿರೂಪಣೆ ನೇರ, ಭಾಷೆ ಸರಳ.
ಅನುಭವ ಮಂಟಪದಲ್ಲಿ ಶರಣರ ಅನುಭವವು ಮರ್ತ್ಯರ ಮನದ ಮೈಲಿಗೆ ನಿವಾರಿಸುವ ವಿಧಾನವಾಗಿದೆ. ಅಲ್ಲಮ ಪ್ರಭುದೇವರು ವಿರಕ್ತಿ, ಶಟಸ್ಥಲ, ಜಂಗಮ, ಶಿವಾರ್ಚನೆ, ಲಿಂಗಪೂಜೆ ಇವುಗಳಿಗೆಲ್ಲ ಅನುಭವವು ಬೇಕೆಂದು ಹೇಳುತ್ತಾರೆ. ಅಯ್ಯ, ಅನುಭವವಿಲ್ಲದ ವಿರಕ್ತಿ ಆಯುಧವಿಲ್ಲದ ವೀರನಂತೆ. ಅಯ್ಯ, ಅನುಭವವಿಲ್ಲದ ವಿರಕ್ತಿ ಆಯುಧವಿಲ್ಲದ ವೀರನಂತೆ. ಅನುಭವವಿಲ್ಲದ ಶಟಸ್ಥಲವು ಕಣ್ಣಿಲ್ಲದ ಕುರುಡನಂತೆ. ಅನುಭವವಿಲ್ಲದ ಶಟಸ್ಥಲವು ಕಣ್ಣಿಲ್ಲದ ಕುರುಡನಂತೆ. ಅನುಭವವಿಲ್ಲದ ಜಂಗಮವು ಕಾಲಿಲ್ಲದ ಹೆಳವನಂತೆ. ಅನುಭವವಿಲ್ಲದ ಜಂಗಮವು ಕಾಲಿಲ್ಲದ ಹೆಳವನಂತೆ. ಅನುಭವವಿಲ್ಲದ ಶಿವಪೂಜೆಯು ಎಷ್ಟು ಮಾಡಿದರೂ ಪ್ರಯೋಜನಕ್ಕೆ ಬಾರದು. ಅನುಭವವಿಲ್ಲದ ಶಿವಪೂಜೆಯು ಎಷ್ಟು ಮಾಡಿದರೂ ಪ್ರಯೋಜನಕ್ಕೆ ಬಾರದು. ಅನುಭವವಿಲ್ಲದವನ ಲಿಂಗಪೂಜೆ ಬರಿ ಕೈಯಲ್ಲಿ ಹುಡಿಮಣ್ಣ ಹೊಯ್ದುಕೊಂಡಂತೆ. ಅನುಭವವಿಲ್ಲದವನ ಲಿಂಗಪೂಜೆ ಬರಿ ಕೈಯಲ್ಲಿ ಹುಡಿಮಣ್ಣ ಹೊಯ್ದುಕೊಂಡಂತೆ. ಇದ ಕಾರಣ ಭಕ್ತಿಗೆ, ವಿರಕ್ತಿಗೆ, ಮುಕ್ತಿಗೆ, ವೀರಶೈವಕ್ಕೆ, ಜಂಗಮಕ್ಕೆ ಅನುಭಾವವಿರಬೇಕು. ಅನುಭಾವವಿಲ್ಲದ ವಿರಕ್ತನಲ್ಲಿ ಪಾದೋದಕ ಪ್ರಸಾದವ ಕೊಳ್ಳಲಾಗದು. ಅನುಭಾವವಿಲ್ಲದ ವಿರಕ್ತನಲ್ಲಿ ಪಾದೋದಕ ಪ್ರಸಾದವ ಕೊಳ್ಳಲಾಗದು. ಅನುಭಾವವುಳ್ಳ ಆಚಾರ ಸಂಪನ್ನನಾದ ಸದ್ಭಕ್ತನಲ್ಲಿ ಅನುಭಾವವುಳ್ಳ ಆಚಾರ ಸಂಪನ್ನನಾದ ಸದ್ಭಕ್ತನಲ್ಲಿ ಅನಾದಿ ಪಾದೋದಕ ಪ್ರಸಾದವ ಕೊಂಡವರು ಪರಮ ಮುಕ್ತರಾದರಯ್ಯ. ಅನಾದಿ ಪಾದೋದಕ ಪ್ರಸಾದವ ಕೊಂಡವರು ಪರಮ ಮುಕ್ತರಾದರಯ್ಯ. ನಿಜಗುರು ಗುಹೇಶ್ವರ ಲಿಂಗದಲ್ಲಿ ಚನ್ನಬಸವಣ್ಣ, ನಿಜಗುರು ಗುಹೇಶ್ವರ ಲಿಂಗದಲ್ಲಿ ಚನ್ನಬಸವಣ್ಣ. ಇಂಥ ಹಲವಾರು ಅನುಭವದ ಹಿರಿಮೆ ಸಾರುವ ವಚನಗಳನ್ನು ಅನುಭವ ಮಂಟಪದಲ್ಲಿ ಬಸವಾದಿ ಶರಣರು ವಚನಗಳ ಮೂಲಕ ವಿಶ್ವಕ್ಕೆ ಅನುಭವ ದಾಸೋಹ ನೀಡಿದರು. ತಮ್ಮ ಸಂಘಕ್ಕೆ ಬಂದವರನ್ನು ಮಹಾನುಭಾವಿಗಳಾಗಿಸಿದರು. ಮಾನವೀಯ ಮೌಲ್ಯ ಮರೆಯಾಗುತ್ತಿರುವ ಇಂದಿನ ದಿನಗಳಲ್ಲಿ ಈ ಶರಣ ಶ್ರಾವಣ ಕಾರ್ಯಕ್ರಮ ಮುಖಾಂತರ ವಚನ ಬೀಜಗಳನ್ನು ನಮ್ಮೊಳಗೆ ಬಿತ್ತಿಕೊಂಡು ಶರಣ ಬೆಳೆ ಬೆಳೆಯಬೇಕಾಗಿದೆ. ಶರಣರ ಬದುಕು ಬದುಕಬೇಕಾಗಿದೆ. ಈ ಶರಣ ಸಂಸ್ಕೃತಿ ನಮ್ಮ ಮುಂದಿನ ಪೀಳಿಗೆಗೆ ದಾರಿದೀಪವಾಗಲಿ. ಈ ವಚನಗಳಿಂದ ನಮ್ಮ ಬದುಕು ಸಾರ್ಥಕಗೊಳಿಸೋಣ. ಶರಣು ಶರಣಾರ್ಥಿ.
ಶರಣ ಶ್ರಾವಣ ಕುರಿತು ಕಾರ್ಯಕ್ರಮ ವೈವಿಧ್ಯ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಜಯಶ್ರೀ ಕೋಣಿನ್ ಮತ್ತು ಸಂಗಡಿಗರಾದ ಸುಲೇಖಾ ಮಾಲಿ ಪಾಟೀಲ್, ಗೀತಾ ಬಳಗಾರ್, ಸಾವಿತ್ರಿ ಪಾಲ್ಕಿ, ಶಕುಂತಲಾ ರಂಜಣಗಿ, ಶಾರದಾ ಓಗಿ, ಅನಸೂಯ ನಡಕಟ್ಟಿ, ಉಷಾ ಸಜ್ಜನ್, ಸರೋಜನಿ ಕೊಣ್ಣೂರ್, ಬಸಮ್ಮ ಕಿರಣಗಿ ಹಾಗೂ ಕಲಾವತಿ ಚಿಂಚೋಳಿ ಮಠ್. ಸಂಕಲನ ಮಲ್ಲಮ್ಮ ಟಿ ಬುಳ್ಳ, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ. ಇದಾಗಿತ್ತು ಇಂದಿನ ವನಿತಾ ವಿಹಾರ. Akashvani Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಮೂಡಿಬಂತು.